ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಅವಲಕ್ಕಿಯಿಂದ ಈ ರೀತಿ ಪೇಪರ್ ರೀತಿಯಲ್ಲಿರ್ತಕ್ಕಂಥ ಒಂದು ಗರಿಗರಿಯಾಗಿರ್ತಕ್ಕಂಥ ದೋಸೆನ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಇಡ್ಲಿ ರವೆ ತೊಗೊಂಡಿದ್ದೀನಿ. ಇದು ಇಡ್ಲಿ ರವೆ ಅಂಗಡಿಯಲ್ಲಿ ಕೂಡ ಸಿಗುತ್ತೆ. ನಿಮಗೆ ಇಡ್ಲಿ ರವೆ ಇಲ್ಲ ಅಂತಂದರೆ ಅಕ್ಕಿ ತರಿ ಆದರೂ ಬಳಸ್ಕೊಳ್ಬೋದು ಅಥವಾ ಚಿರೋಟಿ ರವೆ ಆದ್ರೂ ಬಳಸ್ಕೊಳ್ಬೋದು. ನಾನಿಲ್ಲಿ ಇಡ್ಲಿ ರವೆ ಬಳಸ್ಕೊಳ್ತಿದ್ದೀನಿ. ಒಂದು ಕಪ್ ಇಡ್ಲಿ ರವೆನ ನಾನು ಸೇರಿಸ್ಕೊಂಡಿದ್ದೀನಿ. ಮೆಜರ್ಮೆಂಟ್ ಸ್ವಲ್ಪ ಕರೆಕ್ಟಾಗಿ ಹಾಕ್ಕೊಳ್ಳಿ. ಇವಾಗ ಇದನ್ನು ನಾವು ಕರೆಕ್ಟಾಗಿ ತೊಳ್ಕೊಳ್ಬೇಕು. ಇಡ್ಲಿ ರವೆ ಆಗಲಿ, ನೀವು ಏನಾದರೂ ಇಡ್ಲಿ ರವೆ ಅಥವಾ ಅಕ್ಕಿ ತರಿ ಬಳಸಿದ್ರಿ ಅಂತಂದರೆ ಒಂದು ಸರಿನಾದರೂ ತೊಳ್ಕೊಳ್ಳಿ, ಯಾಕಂದರೆ ಡಸ್ಟ್ ಇರುತ್ತೆ. ಅಕಸ್ಮಾತ್ ಚಿರೋಟಿ ರವೆ ಬಳಸ್ಕೊಂಡಿದ್ರಿ ಅಂದರೆ ತೊಳೆಯೋ ಅವಶ್ಯಕತೆ ಇಲ್ಲ. ಹಾಗಾಗಿ ನಾನಿಲ್ಲಿ ಇಡ್ಲಿ ರವೆ ಬಳಸಿರೋದ್ರಿಂದ ಒಂದು ಸರಿ ತೊಳ್ಕೊಳ್ತಿದ್ದೀನಿ. ತೊಳೆದಾಗ ಸಡನ್ಲಿ ನೀವು ಈ ನೀರನ್ನ ಬಸ್ಕೊಳ್ಬಾರ್ದು. ಒಂದು ಸ್ವಲ್ಪ ಹೊತ್ತು, ಒಂದು ಹತ್ತು ಸೆಕೆಂಡ್ ಬಿಟ್ಟಾದಮೇಲೆ ಈ ನೀರನ್ನ ಬಸ್ಕೊಳ್ಬೇಕು. ಇಲ್ಲಾಂದರೆ ರವೆ ಅದ್ರ ಜೊತೆಗೆ ನೀರಿನ ಜೊತೆಗೆ ಹೋಗ್ಬಿಡುತ್ತೆ. ಹಾಗಾಗಿ ನೋಡಿ, ನಾನು ಕೂಡ ಇಲ್ಲಿ ಒಂದು ಹತ್ತು ಸೆಕೆಂಡ್ ಬಿಟ್ಟು ನೀರನ್ನ ಬಸ್ತಿಟ್ಕೊಂಡಿದ್ದೀನಿ. ಇವಾಗ ಈ ಒಂದು ಇಡ್ಲಿ ರವೆಗೆ ಕಾಯಿಸಿರೋ ನೀರು ಅಥವಾ ಬಿಸಿ ನೀರನ್ನ ನಾನು ಸೇರಿಸ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಹೊತ್ತು ನೆನೆಸಿಡಬೇಕು. ಹಾಗಾಗಿ ಒಂದು ಕಾಯಿಸಿರೋ ನೀರು ಅಥವಾ ಬಿಸಿನೀರನ್ನ ಸೇರಿಸ್ಕೊಂಡು ಒಂದು ಹತ್ತು ನಿಮಿಷ ನೆನೆಸಿಟ್ಕೊಳ್ಳೋಣ. ಅಂದರೆ ಅವಲಕ್ಕಿ ನೆನ್ಕೊಳ್ಬೇಕು, ಅಲ್ಲಿವರೆಗೂ ಈ ರವೆ ಕೂಡ ನೆನ್ಕೊಳ್ಳಿ ಅನ್ನೋದಕ್ಕೋಸ್ಕರ ಬಿಸಿನೀರನ್ನ ಸೇರಿಸಿ ನೆನೆಸಿಟ್ಕೊಂಡಿದ್ದೀನಿ. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಯಾವ ಕಪ್ಪಿಂದ ರವೆ ತೊಗೊಂಡಿದ್ದೆ ಅದೇ ಕಪ್ಪಿಂದ ಕಾಲು ಕಪ್ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ನಾನಿಲ್ಲಿ ಗಟ್ಟಿ ಅವಲಕ್ಕಿ ಬಳಸ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಮೀಡಿಯಮ್ ಸೈಜ್ ಅವಲಕ್ಕಿ ಕೂಡ ಹಾಕ್ಕೊಳ್ಬೋದು. ಆದರೆ ಕಪ್ಪಿನ ಅಳತೆ ಕರೆಕ್ಟಾಗಿರಲಿ. ಯಾವ ಕಪ್ಪಿಂದ ರವೆ ಹಾಕ್ಕೊಂಡಿರ್ತೀರಿ ಅದೇ ಕಪ್ಪಿಂದ ಕಾಲು ಕಪ್ ಆಗುವಷ್ಟು ಅವಲಕ್ಕಿನ ತೊಗೊಳ್ಳಿ. ಅವಲಕ್ಕಿ ಕೂಡ ಅಷ್ಟೇ ಒಂದೆರಡು ಸರಿ ನಾನಿಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಈ ರೀತಿ ತೊಳೆದಾದ್ಮೇಲೆ ಇದು ಕೂಡ ನಾವು ಬಿಸಿ ನೀರನ್ನ ಸೇರಿಸ್ಕೊಳ್ಬೇಕು. ಅವಲಕ್ಕಿ ಮುಳುಗೋವರೆಗೂ ನೀರನ್ನ ಸೇರಿಸ್ಕೊಂಡು ಇದನ್ನು ಕೂಡ ಹತ್ತು ನಿಮಿಷ ನೆನೆಸಿಟ್ಕೊಳ್ಬೇಕು. ಹತ್ತು ನಿಮಿಷ ಅಂತೇನಿಲ್ಲ, ಅವಲಕ್ಕಿ ಕರೆಕ್ಟಾಗಿ ನೆನ್ಕೊಳ್ಳೋಷ್ಟು ಟೈಮ್ ಕೊಟ್ಕೊಂಡ್ರೆ ಸಾಕು. ಕೆಲವೊಂದು ಸರಿ ಮೀಡಿಯಮ್ ಸೈಜ್ ಅವಲಕ್ಕಿನ ನೀವು ತೊಗೊಂಡಿದ್ರಿ ಅಂತಂದರೆ ಬೇಗ ನೆನ್ಕೊಳ್ಳುತ್ತೆ. ಹಾಗಾಗಿ ಅವಲಕ್ಕಿ ನೆನೆಸುವಷ್ಟು ನೆನೆಯುವಷ್ಟು ಟೈಮ್ ಕೊಟ್ಟು ನೆನೆಸ್ಕೊಂಡ್ರೆ ಸಾಕು. ಇವಾಗ ಕರೆಕ್ಟಾಗಿ ಅವಲಕ್ಕಿ ನೆನ್ಕೊಂಡಿದೆ ನೋಡಿ. ಈ ರೀತಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ರೆ ಕರೆಕ್ಟಾಗಿ ನೆನ್ಕೊಂಡಿರಬೇಕು. ಅಂದರೆ ನಾವು ಇದನ್ನು ರುಬ್ಕೊಂಡಾಗ ತೀರಾ ನೈಸಾಗಿ ಬ್ಯಾಟರ್ ರೆಡಿ ರೆಡಿ ಆಗಬೇಕು. ಹಾಗಾಗಿ ಅವಲಕ್ಕಿನ ಕರೆಕ್ಟಾಗಿ ನೆನೆಸ್ಕೊಳ್ಳಿ. ಇವಾಗ ನೋಡಿ, ಇದರಲ್ಲಿ ಇರ್ತಕ್ಕಂಥ ನೆನೆಸಿಟ್ಟಿರ್ತಕ್ಕಂಥ ನೀರನ್ನ ನಾನು ತೆಗೆದಿಟ್ಕೊಂಡಿದ್ದೀನಿ. ಕರೆಕ್ಟಾಗಿ ಗಟ್ಟಿ ಅವಲಕ್ಕಿ ಆದರೂ ಪರ್ಫೆಕ್ಟಾಗಿ ನೆನ್ಕೊಂಡಿದೆ. ಈ ರೀತಿ ನೆಂದಿದ್ರೆ ಸಾಕಾಗಿರುತ್ತೆ. ಕೈಲೇ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇವಾಗ ಇದನ್ನು ನಾವು ರುಬ್ಕೊಳ್ಬೇಕಾಗತ್ತೆ. ನೋಡಿ, ಕಾಲು ಅವಲಕ್ಕಿ, ಕಾಲು ಕಪ್ ಅವಲಕ್ಕಿ ಇಷ್ಟು ಅವಲಕ್ಕಿ ಆಗಿತ್ತು, ಅರಳ್ಕೊಂಡಿರುತ್ತೆ ನೀರು ಹಾಕಿರೋದ್ರಿಂದ. ಹಾಗೆ ಇಡ್ಲಿ ರವೆ ಕೂಡ ಕರೆಕ್ಟಾಗಿ ನೆನ್ಕೊಂಡಿರುತ್ತೆ. ಇದನ್ನು ಕಲಕೋ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಕಲಕಿಬಿಟ್ರೆ ರವೆ ನೀರು ಒಂದಾಗ್ಬಿಡುತ್ತೆ. ಹಾಗಾಗಿ ಜಸ್ಟ್ ಕಲಕದೆ ನೀವು ನೀರನ್ನ ಬಸ್ಕೊಂಡ್ಬಿಡಿ. ನೋಡಿ, ಈ ರೀತಿ ನೀರನ್ನ ಬಸ್ತಿಟ್ಕೊಂಡಿದ್ದಾಗಿದೆ. ಇವಾಗ ಅವಲಕ್ಕಿ ಇಡ್ಲಿ ರವೆನ ನೈಸಾಗಿ ನಾವು ರುಬ್ಕೊಳ್ಬೇಕು.
ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ನೆನೆಸಿರ್ತಕ್ಕಂಥ ಇಡ್ಲಿ ರವೆನ ಸೇರಿಸ್ಕೊಳ್ತಿದ್ದೀನಿ. ನೀವು ಚಿರೋಟಿ ರವೆ ಏನಾದರೂ ಬಳಸ್ಕೊಂಡಿದ್ರೆ ನೆನೆಸೋ ಅವಶ್ಯಕತೆ ಇರೋದಿಲ್ಲ, ಜಸ್ಟ್ ಅವಲಕ್ಕಿನ ಮಾತ್ರ ನೆನೆಸ್ಕೊಳ್ಳಿ. ನಾನಿಲ್ಲಿ ಇಡ್ಲಿ ರವೆ ಬಳಸಿರೋದ್ರಿಂದ ನೆನೆಸ್ಕೊಂಡಿದ್ದೀನಿ. ನೋಡಿ, ಇವಾಗ ನೆನೆಸಿರ್ತಕ್ಕಂಥ ರವೆ ಸೇರಿಸ್ಕೊಂಡಿದ್ದೀನಿ, ಹಾಗೆ ನೆನೆಸಿರ್ತಕ್ಕಂಥ ಅವಲಕ್ಕಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಯಾವ ಕಪ್ಪಿಂದ ರವೆ ಅವಲಕ್ಕಿ ತೊಗೊಂಡಿದ್ವಿ ಅದೇ ಕಪ್ಪಿಂದ ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಿದ್ದೀನಿ. ನಿಮಗೆ ಅಕ್ಕಿ ಹಿಟ್ಟು ಇಷ್ಟ ಇಲ್ಲ ಅಂದರೆ ಮೈದಾ ಹಿಟ್ಟು ಹಾಕ್ಕೊಳ್ಬೋದು ಅಥವಾ ಗೋಧಿ ಹಿಟ್ಟು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕಾಲು ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಳ್ತಿದ್ದೀನಿ. ಇದೆಲ್ಲನೂ ಕರೆಕ್ಟಾಗಿ ನಾವು ಸ್ವಲ್ಪ ನೀರು ಸೇರಿಸ್ಕೊಂಡು ನೈಸಾಗಿ ರುಬ್ಕೊಳ್ಬೇಕು. ಅಂದರೆ ನಮಗಿದು ದೋಸೆ ಹಿಟ್ಟಿನ ಒಂದು ಬ್ಯಾಟರಲ್ಲಿ ರುಬ್ಕೊಂಡು ಬರೋಣ. ಇವಾಗ ನೋಡಿ, ರುಬ್ಬಿದ್ದಾಗಿದೆ. ಎಷ್ಟು ನೈಸ್ ಅಂದರೆ ಅವಲಕ್ಕಿ ಒಂದು ಸ್ವಲ್ಪನೂ ತರಿ ಅನ್ನಿಸ್ಬಾರ್ದು, ಆ ರೀತಿಯಲ್ಲಿ ನಾವು ರುಬ್ಕೊಳ್ಬೇಕಾಗತ್ತೆ. ಇಷ್ಟು ನೈಸಾಗಿ ಬೆಣ್ಣೆ ರೀತಿಯಲ್ಲಿ ನಾವು ರುಬ್ಕೊಳ್ಬೇಕು. ನೋಡಿ, ಇವಾಗಿದು ರುಬ್ಬಿದ್ದಾಗಿದೆ. ನಿಮಗೆ ಬೇಕು ಅಂದರೆ ಇಲ್ಲಿ ಒಂದು ಆಲೂಗಡ್ಡೆನ ಕೂಡ ಸಿಪ್ಪೆ ತೆಗೆದು ಸೇರಿಸ್ಕೊಂಡು ರುಬ್ಕೊಳ್ಬೋದು. ಬಟ್ ನಾನಿಲ್ಲಿ ಸೇರಿಸ್ಕೊಂಡಿಲ್ಲ. ಇಷ್ಟೇ ಆದರೂ ಕೂಡ ದೋಸೆ ಕರೆಕ್ಟಾಗೇ ಬರುತ್ತೆ. ನಾನಿಲ್ಲಿ ಒಂದು ಪಾತ್ರೆಗೆ ಈ ಒಂದು ಬ್ಯಾಟರ್ನ ಹಾಕ್ಕೊಂಡಿದ್ದೀನಿ. ಇವಾಗ ಎಷ್ಟು ನೀರು ಬೇಕೋ ಅಷ್ಟು ನೀರು, ಅಂದರೆ ಒಂದು ದೋಸೆ ಹಿಟ್ಟಿನ ಬ್ಯಾಟರ್ ಬರೋವರೆಗೂ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ನಾವು ಇದನ್ನು ದೋಸೆ ಹಿಟ್ಟಿನ ಹದಕ್ಕೆ ತೊಗೊಳ್ಬೇಕಾಗತ್ತೆ. ನಾನು ಕೂಡ ಇಲ್ಲಿ ಮಿಕ್ಸಿ ಜಾರನ್ನ ತೊಳೆದಿರೋ ನೀರನ್ನ ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ತಿದ್ದೀನಿ. ಕರೆಕ್ಟಾಗಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ಇವಾಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಇನ್ಸ್ಟೆಂಟಾಗಿ ಮಾಡ್ತಿರೋದ್ರಿಂದ ಒಂದು ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾ ಬಳಸ್ಕೊಳ್ತಿದ್ದೀನಿ. ನಿಮಗೆ ಸೋಡಾ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಹಗುರವಾಗಿ ಬರಲಿ ಅನ್ನೋದಕ್ಕೋಸ್ಕರ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಲರ್ಗೋಸ್ಕರ ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದ್ಸರಿ ಕಲಿಸ್ಕೊಳ್ಳೋಣ. ನೀವು ರುಬ್ಬುವಾಗೂ ಕೂಡ ಸಕ್ಕರೆನ ಆ್ಯಡ್ ಮಾಡಿಕೊಂಡು ರುಬ್ಕೊಳ್ಬೋದು, ಇಲ್ಲ ಸಕ್ಕರೆ ಪೌಡ್ರು ಕೂಡ ಹಾಕ್ಕೊಳ್ಬೋದು. ಇವಾಗ ಸಕ್ಕರೆ ಕರಗೋವರೆಗೂ ಒಂದ್ಸರಿ ಈ ರೀತಿ ಕಲಿಸ್ಕೊಂಡ್ಬಿಡೋಣ. ದೋಸೆ ಹಿಟ್ಟಿಂದ ಒಂದು ಬ್ಯಾಟರ್ ತೀರಾ ನೀರು ಅಲ್ಲ, ತೀರಾ ಗಟ್ಟಿಯೂ ಅಲ್ಲ, ಒಂದು ಹದಕ್ಕೆ ನಾವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅವಲಕ್ಕಿನ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ತೀರಾ ಸ್ಮೂತಾಗಿ ಬಂದ್ಬಿಡುತ್ತೆ. ಹಾಗಾಗಿ ಯಾವ ಬಟ್ಲಿಂದ ನೀವು ಒಂದು ಕಪ್ಪು ಇಡ್ಲಿ ರವೆ ತೊಗೊಂಡಿರ್ತೀರಿ, ಅದೇ ಕಪ್ಪಿಂದ ಕಾಲು ಕಪ್ ಆಗುವಷ್ಟು ಮಾತ್ರ ಅವಲಕ್ಕಿ ಸೇರಿಸ್ಕೊಳ್ಳಿ. ಅರ್ಧ ಕಪ್ ಅವಲಕ್ಕಿ ತೊಗೊಂಡಿದ್ದಾಯಿತು ಅಂದರೆ ನಿಮಗೆ ದೋಸೆ ಸ್ಮೂತಾಗಿ ಬಂದ್ಬಿಡುತ್ತೆ, ಹಾಗೆ ತಳ ಹಿಡಿಯುತ್ತೆ, ದೋಸೆ ಹಂಚನ್ನ ಹಿಡಿಯುತ್ತೆ. ಹಾಗಾಗಿ ಇವಾಗ ಈ ಸೈಡಲ್ಲಿ ನಾನು ಆಲ್ರೆಡಿ ದೋಸೆ ಹಂಚನ್ನ ಕಾಯ್ಲಿಕ್ಕಿಟ್ಟಿದ್ದೆ. ದೋಸೆ ಹಂಚು ಈ ರೀತಿ ಕಾದಾಗ ನೀರು ಹಾಕಿ ಒಂದು ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಳ್ಬೇಕು. ಈ ಒಂದು ಮೆಥಡನ್ನ ನಾನು ಪ್ರತಿ ಸಲ ಹೇಳ್ತೀನಿ, ಯಾಕಂದರೆ ಈ ರೀತಿ ಮಾಡೋದ್ರಿಂದ ದೋಸೆ ನಮಗೆ ತೀಡುವಾಗ ಒಂದು ಸ್ವಲ್ಪನೂ ಅಂಟ್ಕೊಂಡು ಬರೋದಿಲ್ಲ. ಅದ್ರ ಜೊತೆಗೆ ನಾವು ದೋಸೆನ ಲೈನ್ ಲೈನಾಗಿ ಹಾಕ್ಕೊಳ್ಬೋದು. ಹಾಗಾಗಿ ನಿಮಗೆ ಯಾವ ಸೈಜಲ್ಲಿ ದೋಸೆ ಬೇಕೋ ಅಷ್ಟು ಹಿಟ್ಟನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ದೋಸೆನ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಟು ದೋಸೆ ಹಂಚನ್ನ ಕಾಯಿಸ್ಕೊಂಡು ಸ್ವಲ್ಪ ನೀರನ್ನ ಹಾಕಿ ಒಂದು ಕಾಟನ್ ಬಟ್ಟೆಯಿಂದ ಕ್ಲೀನಾಗಿ ದೋಸೆ ಹಂಚನ್ನ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಲೋ ಫ್ಲೇಮು ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಹಿಟ್ಟನ್ನು ಹಾಕಿ ಇಟ್ಕೊಂಡು, ಗ್ಯಾಸ್ನ ಇಟ್ಕೊಂಡು ಹಿಟ್ಟು ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಅಂಚಿನೆಲ್ಲನೂ ಕರೆಕ್ಟಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಬೇಯಿಸ್ಕೊಂಡು ಮೇಲ್ಗಡೆ ಬೇಕು ಅಂದರೆ ಎಣ್ಣೆ ಹಾಕ್ಕೊಳ್ಳಿ ಅಥವಾ ತುಪ್ಪ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಎರಡನ್ನೂ ಹಾಕಿಲ್ಲ, ಜಸ್ಟ್ ಕೆಂಪಾಗೋವರೆಗೂ ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಕೆಂಪಾಗಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ದೋಸೆನ ಬೇಯಿಸ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ ತೆಗೆದು ತೋರಿಸ್ತಿದ್ದೀನಿ ಎಷ್ಟು ಗರಿ ಗರಿ ಆಗಿದೆ ಅಂತ. ನಾವು ಇಡ್ಲಿ ರವೆಯಿಂದ ಇಡ್ಲಿ ಮಾಡಿರ್ತೀವಿ, ಬಟ್ ದೋಸೆನ ಒಂದ್ಸರಿ ಟ್ರೈ ಮಾಡಿ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಇಷ್ಟು ಗರಿ ಗರಿ ಅಂತಲ್ಲ, ನೀವು ಈ ದೋಸೆನ ಸಾಫ್ಟಾಗಿ ಕೂಡ ಮಾಡ್ಕೊಳ್ಬೋದು. ಅಂದರೆ ಬೇಗನ ಅಂದರೆ ಹೈ ಫ್ಲೇಮಲ್ಲಿಟ್ಟು ಬೇಗ ಬೇಯಿಸ್ಕೊಂಡು ಬೇಗ ತಗೊಳ್ಬೋದು. ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕ್ರಿಸ್ಪಿ ಆಗೋವರೆಗೂ ವೇಟ್ ಮಾಡ್ಕೊಂಡಿದ್ದೆ. ನೋಡಿ, ಸಕ್ಕರೆ ಹಾಕಿರೋದ್ರಿಂದ ಇಷ್ಟು ಗಾಢವಾಗಿ ಬಣ್ಣ ಕಟ್ಕೊಂಡಿದೆ. ಸಕ್ಕರೆ ಹಾಕದೇ ಇದ್ದರೆ ಒಂದು ಸ್ವಲ್ಪ ವೈಟಲ್ಲಿ ನಮಗೆ ಇಡ್ಲಿ ರವೆಯಿಂದ ಮಾಡಿರ್ತಕ್ಕಂಥ ದೋಸೆ ಬಂದಿರುತ್ತೆ. ಕ್ರಿಸ್ಪಿ ಆಗಿರ್ತಕ್ಕಂಥ ಇಡ್ಲಿ ರವೆಯಿಂದ ಮಾಡಿರ್ತಕ್ಕಂಥ ಉದ್ದಿನ ಬೇಳೆ ಬಳಸದೆ ಮಾಡಿರ್ತಕ್ಕಂಥ ಒಂದು ಕ್ರಿಸ್ಪಿ ಪೇಪರ್ ದೋಸೆ ರೆಡಿ, ಇನ್ಸ್ಟೆಂಟಾಗಿ ರೆಡಿಯಾಗಿರುತ್ತೆ. ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ನಾವು ರೆಡಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ. ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಈ ಹಿಂದೆ ಕೂಡ ಹಲವಾರು ರೀತಿಯ ಇಡ್ಲಿ ರೆಸಿಪಿಗಳು ಅಥವಾ ಇಡ್ಲಿ ರವೆದ ರೆಸಿಪಿಗಳು ನಾನು ನನ್ನ ಚಾನಲ್ನಲ್ಲಿ ಇನ್ಸ್ಟೆಂಟ್ ಆಗಿರ್ತಕ್ಕಂಥ ಬ್ರೇಕ್ಫಾಸ್ಟ್ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.